Welcome to all JR classes. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನದ ಭಾಗ 3 ಮೂಲಭೂತ ಹಕ್ಕುಗಳ ಬಗ್ಗೆ ಸಂಕ್ಷಿಪ್ತವಾದ ಪರಿಚಯವನ್ನು ಮಾಡಿಕೊಂಡಿದ್ವಿ. ಸೊ ಹಾಗೆ 13 ಮತ್ತು 12ನೇ ಆರ್ಟಿಕಲ್ ಕುರಿತು ಚರ್ಚೆಯನ್ನು ಮಾಡಿದ್ವಿ. ಸೊ ಈ ಒಂದು ವಿಡಿಯೋದಲ್ಲಿ ಮೂಲಭೂತ ಹಕ್ಕುಗಳಲ್ಲಿ ಒಂದಾದ ಸಮಾನತೆಯ ಹಕ್ಕಿನ ಕುರಿತು ನಾವು ಚರ್ಚೆಯನ್ನು ಮಾಡೋಣ. ಸಮಾನತೆಯ ಹಕ್ಕುಗಳ ಕುರಿತು ಕಲಂ 14 ಸಮಾನತೆಯ ಹಕ್ಕುಗಳ ಕುರಿತು ಹೇಳ್ತದ. ಕಲಂ 14 ಸಮಾನತೆಯ ಹಕ್ಕುಗಳು. ಸೊ ಅದರೊಳಗೆ 14ನೇ ಆರ್ಟಿಕಲ್ ಏನು ಹೇಳ್ತದೆ ಅಂದ್ರೆ ಕಾನೂನಿನ ಮುಂದೆ ಸಮಾನತೆ ಅಂತ ಹೇಳ್ತದ. ಅಂದರೆ ಕಾನೂನಿನ ಮುಂದೆ ಸಮಾನತೆ ಅಂತಕ್ಕಂಥದ್ದು ಬ್ರಿಟನ್ನಿನ ಒಂದು ತತ್ವ. ಇದು ನಕಾರಾತ್ಮಕತೆಯಿಂದ ಕೂಡಿದೆ ಅಂತ ಹೇಳ್ಬೋದು. ಅಂದರೆ ಯಾವನೇ ವ್ಯಕ್ತಿಗೆ ವಿಶೇಷ ವ್ಯವಸ್ಥೆಯನ್ನು ಕಲ್ಪಿಸದೆ ಎಲ್ಲರೂ ಕಾನೂನಿನ ಮುಂದೆ ಸಮಾನ ಅಂತ ಹೇಳಲಾಗ್ತದೆ. ಸೊ ಅದೇ ರೀತಿ ಕಾನೂನುಗಳು ಎಲ್ಲರಿಗೂ ಸಮಾನವಾಗಿ ಅನ್ವಯವಾಗಬೇಕು ಅಂತಕ್ಕಂಥದ್ದು ಇದು ಒಂದು ಅಮೇರಿಕಾದ ತತ್ವ. ಇದು ಸಕಾರಾತ್ಮಕತೆಯಿಂದ ಕೂಡಿದೆ ಅಂತ ಹೇಳ್ಬೋದು. ಅಂದರೆ ಸಮಾನರನ್ನು ಸಮಾನರಂತೆ, ಅಸಮಾನರನ್ನು ಅಸಮಾನತೆಯಿಂದ ಕಾಣಬೇಕು ಅಂಥೇಳಿ ಹೇಳಲಾಗ್ತದೆ. ಹೀಗಾಗಿಯೂ ಕೂಡ ಇಲ್ಲಿ ಈ ಒಂದು ಆರ್ಟಿಕಲ್ ಅಡಿಯೊಳಗೆ ನಾವು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಿನಾಯಿತಿಗಳು ಇರುವುದನ್ನು ಕೂಡ ನಾವು ನೋಡ್ಬೋದು ರೀ. ಕಲಂ ವಿನಾಯಿತಿಗಳಂದರೆ ಕಲಂ 361ರ ಅಡಿಯೊಳಗೆ ಕಲಂ 361A, ಕಲಂ 105 ಮತ್ತು 194. ಹಾಗಾದರೆ ಕಲಂ 361ರ ಅಡಿಯೊಳಗೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ತಮ್ಮ ಒಂದು ಅಧಿಕಾರಾವಧಿಯೊಳಗೆ ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೊಂಡರೂ ಕೂಡ ಅವುಗಳನ್ನು ಯಾವುದೇ ಕಾರಣಕ್ಕೂ ನ್ಯಾಯಾಲಯದೊಳಗೆ ಪ್ರಶ್ನಿಸುವ ಹಾಗಿಲ್ಲ ಅಂತೇಳಿ ಅವರಿಗೆ 361ರ ಅಡಿಯೊಳಗೆ ವಿನಾಯಿತಿಯನ್ನು ಒದಗಿಸಿಕೊಡಲಾಗಿದೆ. ಅದೇ ರೀತಿ ಅವರ ಒಂದು ಅಧಿಕಾರಾವಧಿಯೊಳಗೆ ಕ್ರಿಮಿನಲ್ ಅಥವಾ ಸಿವಿಲ್ ಯಾವುದೇ ಒಂದು ಮೊಕದ್ದಮೆ ಕಾರಣಗಳಿಂದ ಅವರನ್ನು ಬಂಧನ ಮಾಡುವಂತಿಲ್ಲ ಅಂಥೇಳಿ ಕೂಡ ಈ ಒಂದು 361ರ ಅಡಿಯೊಳಗೆ ಹೇಳಲಾಗಿದೆ, ವಿನಾಯಿತಿಯನ್ನು ಕೊಡಲಾಗಿದೆ. ಅದೇ ರೀತಿ 361A ಅಡಿಯೊಳಗೆ ಯಾವುದೇ ಒಂದು ಮಾಧ್ಯಮ, ಪ್ರಿಂಟ್ ಅಥವಾ ಎಲೆಕ್ಟ್ರಾನಿಕ್ ಏನು ಮಾಧ್ಯಮಗಳಿರ್ತಾವಲ್ಲ, ಸೊ ಇವುಗಳು ಸಂಸತ್ತಿನ ವಿಧಾನಮಂಡಲದ ಒಂದು ಸದನಗಳಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಅಂಶಗಳನ್ನು ಅವು ಪ್ರಾಮಾಣಿಕವಾಗಿ ಪ್ರಕಟಿಸಿದಾಗ ಯಾವುದೇ ನ್ಯಾಯಾಲಯದೊಳಗೆ ಅವುಗಳ ವಿರುದ್ಧ ಪ್ರಶ್ನೆಯನ್ನು ಮಾಡುವ ಹಾಗಿಲ್ಲ ಅಂಥೇಳಿ ಕಲಂ 361ರ ಎ ಅಡಿಯೊಳಗೆ ವಿನಾಯಿತಿಯನ್ನು ನೀಡಲಾಗಿದೆ. ಅದೇ ರೀತಿ ಕಲಂ 105ರ ಅಡಿಯೊಳಗೆ ಸಂಸತ್ತಿಗೆ ಮತ್ತು 194ರ ಅಡಿಯೊಳಗೆ ರಾಜ್ಯ ವಿಧಾನಮಂಡಲದ ಯಾವನೇ ಸದಸ್ಯ ತಮ್ಮ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಸದನದೊಳಗೆ ಯಾವ ಒಂದು ವಿಷಯದ ಕುರಿತು ಬೇಕಾದರೂ ಕೂಡ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನು ಮಾಡ್ಬೋದು, ಯಾವುದೇ ಪಕ್ಷಕ್ಕಾದರೂ ಮತವನ್ನು ಚಲಾಯಿಸ್ಬೋದು ಅಥವಾ ಯಾವುದೇ ಒಂದು ಪಕ್ಷದ ಕುರಿತು ಅವರು ಚರ್ಚಿಸ್ಬೋದು ಅಂತೇಳಿ ಕಲಂ 105 ಮತ್ತು 194ರ ಅಡಿಯೊಳಗೆ ಸಂಸತ್ತಿಗೆ ಮತ್ತು ರಾಜ್ಯ ವಿಧಾನಮಂಡಲಕ್ಕೆ ಏನು ಮಾಡಿದೆ, ವಿನಾಯಿತಿಯನ್ನು ಒದಗಿಸಿಕೊಡಲಾಗಿದೆ ಅಂತ ಹೇಳ್ಬೋದು ರೀ. ಅದೇ ನಂತರ ಈ ವಿದೇಶದ ಯಾವುದೇ ಒಬ್ಬ ಸಾರ್ವಭೌಮ ವ್ಯಕ್ತಿಯಾಗಿರ್ಬೋದು ಅಥವಾ ವಿಶ್ವಸಂಸ್ಥೆಯ ಯಾವುದೇ ಒಬ್ಬ ವ್ಯಕ್ತಿಯಾಗಿರ್ಬೋದು ಅಥವಾ ಅಧಿಕಾರಿಯಾಗಿರ್ಬೋದು ಅಥವಾ ಅಧೀನ ಸಂಸ್ಥೆಗಳ ಯಾವುದೇ ಒಂದು ಮುಖ್ಯಸ್ಥರಾಗಿರ್ಬೋದು, ವಿಶ್ವಸಂಸ್ಥೆಯ ಮುಖ್ಯಸ್ಥರಾಗಿರ್ಬೋದು. ಸೊ ಇವು ಯಾರೇ ವ್ಯಕ್ತಿ ನಮ್ಮ ಭಾರತಕ್ಕೆ ಏನಾದರೂ ಬಂದಾಗ ಇವರಿಗೆ ವಿಶೇಷವಾದ ವ್ಯವಸ್ಥೆಯನ್ನು ಕಲ್ಪಿಸಬಹುದು ಅಂತೇಳಿ ಈ ಒಂದು ಆರ್ಟಿಕಲ್ ಅಡಿಯೊಳಗೆ ಅವರಿಗೆ ವಿನಾಯಿತಿಯನ್ನು ನೀಡಲಾಗಿದೆ ಅಂತ ಹೇಳ್ಬೋದು ರೀ. ನಂತರ ಇವೆಲ್ಲವೂ ಕೂಡ ಕಲಂ 14, 14ರ ಅಡಿಯೊಳಗೆ ನೀಡಲಾದಂಥ ವಿನಾಯಿತಿಗಳಂಥೇಳಿ ಹೇಳ್ತೀವಿ. ಸೊ ಕಲಂ 15 ಇದು ತಾರತಮ್ಯ ನಿಷೇಧದ ಕುರಿತು ಮಾತನಾಡ್ತದೆ. ಅಂದರೆ ರಾಜ್ಯವು ಒಂದು ಧರ್ಮ, ಮೂಲ ವಂಶ, ಜಾತಿ, ಲಿಂಗ ಅಥವಾ ಈ ಜನ್ಮಸ್ಥಳಗಳ ಆಧಾರದ ಮೇಲೆ ಯಾವುದೇ ರೀತಿ ತಾರತಮ್ಯವನ್ನು ಮಾಡಬಾರ್ದು ಅಂತೇಳಿ ಕಲಂ 15 ಹೇಳ್ತದೆ. ಹಾಗೆ ಯಾವನೇ ಒಬ್ಬ ವ್ಯಕ್ತಿ ಸಾರ್ವಜನಿಕ ಉಪಯೋಗಕ್ಕಾಗಿ ಕಟ್ಟಿಸ್ತಕ್ಕಂಥ ಒಂದು ಹೋಟೆಲ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಈ ಯಾವುದೇ ಒಂದು ಅಂಶಗಳ ಆಧಾರದ ಮೇಲೆ ತಾರತಮ್ಯವನ್ನು ಮಾಡಬಾರ್ದು. ಸೊ ಅಂದರೆ ಕೆಳಜಾತಿಯವರಿಗೆ ನಾವು ಇಲ್ಲಿ ಹೋಟೆಲ್ಗಳಿಗೆ ಮತ್ತು ರೆಸ್ಟೋರೆಂಟ್ಗಳಿಗೆ ಮತ್ತು ದೇವಾಲಯಗಳಿಗೆ ಪ್ರವೇಶ ಇಲ್ಲ, ಪ್ರವೇಶವನ್ನು ನೀಡಲಾಗದು ಅಂಥೇಳಿ ಆ ಥರ ತಾರತಮ್ಯವನ್ನು ಮಾಡಬಾರ್ದು ಅಂಥೇಳಿ ಹೇಳ್ತದೆ. ಅದೇ ರೀತಿ ರಾಜ್ಯ ತನ್ನ ಒಂದು ಪೂರ್ಣ ಅಥವಾ ಸ್ವಲ್ಪ ಪ್ರಮಾಣದ ನಿಧಿಯಿಂದ ಕಟ್ಟಿಸ್ತಕ್ಕಂಥ ಯಾವುದೇ ಒಂದು ಸಾರ್ವಜನಿಕ ಉಪಯೋಗಕ್ಕಾಗಿ ಕೆರೆ ಇರ್ಬೋದು, ಬಾವಿ ಇರ್ಬೋದು, ಸ್ನಾನಘಟ್ಟ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಶಾಲೆಗಳಿರ್ಬೋದು. ಸೊ ಇವುಗಳಿಗೆ ಯಾವುದೇ ರೀತಿ ನಿರ್ಬಂಧವನ್ನು ಹಾಕುವ ಹಾಗಿಲ್ಲ ಮತ್ತು ಪ್ರವೇಶಾತಿಯನ್ನು ಯಾವುದೇ ಕಾರಣಕ್ಕೂ ನಿಷೇಧಿಸಬಾರದು ಅಂಥೇಳಿ ಕಲಂ 15 ಹೇಳ್ತದೆ. ಕಲಂ 16 ಇದು, ಸಾರಿ, ಕಲಂ 15 ಇದು ತಾರತಮ್ಯ ನಿಷೇಧದ ಕುರಿತು ಹೇಳಿದರೂ ಕೂಡ ಇಲ್ಲಿ ಕೂಡ ಕೆಲವೊಂದಿಷ್ಟು ವಿನಾಯಿತಿಗಳನ್ನು ನಾವು ನೋಡ್ಬೋದು. ಅಂದರೆ ರಾಜ್ಯವನ್ನು ಯಾವನೇ ವ್ಯಕ್ತಿಯು ಅಥವಾ ಮಹಿಳೆ ಅಥವಾ ಮಕ್ಕಳು ಇವರ ಒಂದು ಅಭಿವೃದ್ಧಿಯ ನಿಟ್ಟಿನೊಳಗೆ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಯಾವುದೇ ವರ್ಗ ಆಗಿರ್ಬೋದು ಮತ್ತು SC ST ಅಭಿವೃದ್ಧಿಯ ನಿಟ್ಟಿನಲ್ಲಿರ್ಬೋದು ಮತ್ತು ಶೈಕ್ಷಣಿಕ ಮತ್ತು ಸಾಮಾಜಿಕ ಹಿಂದುಳಿದ ವರ್ಗಗಳ ಮಕ್ಕಳು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳನ್ನು ಹೊರತುಪಡಿಸಿ ಅನುದಾನಿತ ಮತ್ತು ಅನುದಾನಿತ ರಹಿತ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ಪ್ರವೇಶಾತಿಯ ಸಂದರ್ಭದೊಳಗೆ ಮೀಸಲಾತಿ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಈ ಒಂದು ಆರ್ಟಿಕಲ್ ಹೇಳ್ತದೆ. ನೆಕ್ಸ್ಟ್, ಇಂತಹ ಪ್ರಕಾರಗಳನ್ನು ಮಾಡುವಾಗ ರಾಜ್ಯವನ್ನು ಯಾವುದೇ ಕಾರಣಕ್ಕೂ ನಿರ್ಬಂಧಿಸುವಂತಿಲ್ಲ. ಅಂದರೆ ವಿನಾಯಿತಿಯಲ್ಲಿ ಮೂರನೇ ನಿಯಮವನ್ನು 93ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ 2005ರಲ್ಲಿ ಏನಾಗ್ತದೆ, ಸೇರಿಸಲಾಗ್ತದೆ. ಇದು ಮೂಲತಃ ಸಂವಿಧಾನದಲ್ಲಿ ಇರಲಿಲ್ಲ. ಹಾಗೆ ಕಲಂ 16 ಇದು ಸಾರ್ವಜನಿಕ ಉದ್ಯೋಗದ ನಿಯೋಜನೆಯಲ್ಲಿ ಸಮಾನತೆಯ ಕುರಿತು ಮಾತನಾಡ್ತದೆ. ಅಂದರೆ ರಾಜ್ಯ ತನ್ನ ಯಾವುದೇ ಒಂದು ಧರ್ಮ, ಜಾತಿ, ಮೂಲವಂಶ, ಕುಲ, ಲಿಂಗ, ಜನ್ಮಸ್ಥಳ ಮತ್ತು ವಾಸಸ್ಥಳದ ಆಧಾರದ ಮೇಲೆ ಯಾವುದೇ ರೀತಿಯಾಗಿ ಯಾವುದೇ ಉದ್ಯೋಗದ ನಿಯೋಜನೆಯೊಳಗೆ ತಾರತಮ್ಯವನ್ನು ಮಾಡಬಾರ್ದು ಅಂಥೇಳಿ ಕಲಂ 16 ಹೇಳ್ತದೆ. ಇಲ್ಲಿಯೂ ಕೂಡ ಒಂದು ವಿನಾಯಿತಿಯನ್ನು ನೀಡಲಾಗಿದೆ. ಅಂದರೆ ವಾಸಸ್ಥಳದ ಸಂಬಂಧಕ್ಕೆ ಪಟ್ಟಂಗೆ ವಾಸಸ್ಥಳದ ಸಂಬಂಧದಲ್ಲಿ ಸಂಸತ್ತು ಯಾವುದೇ ಕಾಯ್ದೆಗಳನ್ನು ಅದು ಮಾಡ್ಬೋದು ಅಂತ ಹೇಳಲಾಗ್ತದೆ. ಸೊ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದೊಳಗೂ ಕೂಡ HK ಅಂತ ಹೇಳ್ತೀವಿ. HK ಅಂದರೆ ಹೈದರಾಬಾದ್ ಕರ್ನಾಟಕ. ಸೊ ಆ ಪ್ರದೇಶದ ಜನರಿಗೆ ಸಾರ್ವಜನಿಕ ಉದ್ಯೋಗದಲ್ಲಿ ವಿಶೇಷ ಮೀಸಲಾತಿಯನ್ನು ನೀಡಿರುವುದನ್ನು ನೋಡ್ಬೋದು ರೀ. ಸೊ ಈ ವಿನಾಯಿತಿ ಸಂಬಂಧಪಟ್ಟಂಗೆ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ನಂತರ ಕಲಂ 17, ಕಲಂ 17 ಇದು ಅಸ್ಪೃಶ್ಯತೆ ನಿರ್ಮೂಲನೆಯ ಕುರಿತು ಹೇಳ್ತದ. ಈ ಅಸ್ಪೃಶ್ಯತೆ ಎಂಬ ಪದ ಸಂವಿಧಾನದೊಳಗೆ ಬಳಕೆಯಾಗಿದ್ದರೂ ಕೂಡ ಅದಕ್ಕೆ ಅರ್ಥ ವಿವರಣೆ ಯಾವುದೇ ಆದ ಅರ್ಥ ವಿವರಣೆಯನ್ನು ಸಂವಿಧಾನದೊಳಗೆ ನೀಡಿಲ್ಲ ಅಂತ ಹೇಳ್ಬೋದು ರೀ. ಅಂದರೆ ಆದರೂ ಕೂಡ ಇದು ಒಂದು ಸರಿ ಕರ್ನಾಟಕ ಹೈಕೋರ್ಟ್ ಏನು ಮಾಡ್ತದಂದ್ರೆ ಒಂದು ಪ್ರಕರಣದೊಳಗೆ ಅಸ್ಪೃಶ್ಯತೆ ಅಂತಂದ್ರೆ ಅದು ಒಂದು ಐತಿಹಾಸಿಕ ಅನಿಷ್ಟ ಪದ್ಧತಿ ಅಂಥೇಳಿ ಹೈಕೋರ್ಟ್ ಹೇಳಿರುವುದನ್ನು, ಕರ್ನಾಟಕ ಹೈಕೋರ್ಟ್ ಹೇಳಿರುವುದನ್ನು ನಾವು ನೋಡ್ಬೋದು. ಸೊ ಇದನ್ನು ನಿರ್ಮೂಲನೆ ಮಾಡುವುದಕ್ಕೋಸ್ಕರ ಭಾರತ ಸರ್ಕಾರ ಹಲವಾರು ಕಾಯ್ದೆ ಮತ್ತು ನಿಯಮಗಳನ್ನು ಜಾರಿಗೆ ತಂದಿರುವುದನ್ನು ನಾವು ನೋಡ್ಬೋದು ರೀ. ಸೊ ಪ್ರಮುಖವಾಗಿ 1955ರ ಅಸ್ಪೃಶ್ಯತಾ ನಿರ್ಮೂಲನಾ ಕಾಯ್ದೆ ಅಂತ ಹೇಳ್ಬೋದು. ಹಾಗೆ 1976ರೊಳಗೆ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆನ 1955 ಎಂದು ಮರುನಾಮಕರಣವನ್ನು ಕೂಡ ಇಲ್ಲಿ ಮಾಡಲಾಗ್ತದೆ. ಯಾವನೇ ವ್ಯಕ್ತಿ ಅಸ್ಪೃಶ್ಯತೆಯನ್ನು ಆಚರಿಸಿದ್ರೆ ಈ ಕಾಯ್ದೆಯ ಪ್ರಕಾರ ಅವರಿಗೆ 6 ತಿಂಗಳವರೆಗೆ ಸಾದಾ ಜೈಲವನ್ನು ಅಥವಾ 500 ರೂಪಾಯಿ ದಂಡವನ್ನು ಅಥವಾ ಅವೆರಡರಿಂದಲೂ ಕೂಡ ಶಿಕ್ಷೆ ಆಗಬಹುದು ಅಂತೇಳಿ ಹೈಕೋರ್ಟ್ ಹೇಳ್ತದ್ರಿ. ಸೊ ಇದಿಷ್ಟು ಅಸ್ಪೃಶ್ಯತೆ ನಿರ್ಮೂಲನೆ ಬಗ್ಗೆ ಕಲಂ 17 ಹೇಳಿದ್ರ. ನಂತರ ಕಲಂ 18 ಇದು ಬಿರುದುಗಳ ರದ್ದತಿಯ ಕುರಿತು ಮಾತನಾಡ್ತದೆ. ಅಂದರೆ ರಾಜ್ಯವು ಸೇನೆ ಮತ್ತು ಶೈಕ್ಷಣಿಕ ಸಂಬಂಧದ ಪ್ರಶಸ್ತಿಗಳನ್ನು ಹೊರತುಪಡಿಸಿ ಯಾವನೇ ವ್ಯಕ್ತಿಗೆ ಯಾವುದೇ ಬಿರುದು ನೀಡಬಾರ್ದು ಅಂತೇಳಿ ಹೇಳ್ತದೆ. ನೆಕ್ಸ್ಟ್, ದೇಶದ ಯಾವನೇ ವ್ಯಕ್ತಿ ವಿದೇಶದಿಂದ ಯಾವುದೇ ಒಂದು ಬಿರುದವನ್ನು ಸ್ವೀಕರಿಸುವಂತಿಲ್ಲ.
ಹಾಗೆ ಯಾವನೇ ವ್ಯಕ್ತಿ ರಾಷ್ಟ್ರಪತಿಯ ಒಪ್ಪಿಗೆ ಇಲ್ಲದೆ ಯಾವುದೇ ಬಿರುದನ್ನು ಸ್ವೀಕರಿಸುವಂತಿಲ್ಲ. ಅಂದರೆ ಅಂಥ ವ್ಯಕ್ತಿಗಳು ಭಾರತ ಸರ್ಕಾರದ ಅಡಿಯೊಳಗೆ ನಂಬಿಕೆ ವಿಶ್ವಾಸದ ಹುದ್ದೆಯಲ್ಲಿದ್ದಾಗ ಮಾತ್ರ ಅಂತ ಹೇಳ್ಬೋದು ರೀ. ಹಾಗೆ ಯಾವನೇ ವ್ಯಕ್ತಿ ಭಾರತ ಸರ್ಕಾರದ ನಂಬಿಕೆಯ ಹುದ್ದೆಯಲ್ಲಿರುವಾಗ ರಾಷ್ಟ್ರಪತಿಯ ಒಪ್ಪಿಗೆ ಇಲ್ಲದೆ ವಿದೇಶದಿಂದ ಯಾವುದೇ ಸಂಭಾವನೆ, ಪದವಿ ಅಥವಾ ಹುದ್ದೆಯನ್ನು ಕೂಡ ಅವರು ಸ್ವೀಕರಿಸುವ ಹಾಗಿಲ್ಲ. ಹಾಗಾದರೆ ಬಿರುದುಗಳಂತಂದರೆ ರಾಜಾದಿರಾಜ, ಚಕ್ರವರ್ತಿ, ಮಹಾರಾಜ, ರಾಜಕುಮಾರ ಮುಂತಾದವುಗಳು ಅಂತ ಹೇಳ್ಬೋದು ರೀ. ನೆಕ್ಸ್ಟ್ 1954ರೊಳಗೆ ಸ್ಥಾಪಿಸಿದ ಈ ಭಾರತ ರತ್ನ, 1954ರಲ್ಲಿ ಸ್ಥಾಪಿಸ್ತಕ್ಕಂಥ ಭಾರತ ರತ್ನ ಮತ್ತು ಪ್ರಶಸ್ತಿಗಳನ್ನು 1996ರೊಳಗೆ ಬಾಲಾಜಿ ರಾಘವನ್ ಪ್ರಕರಣದೊಳಗೆ ಮಾನ್ಯ ಸುಪ್ರೀಂ ಕೋರ್ಟ್ ಇವು ಬಿರುದುಗಳಲ್ಲ ಅಂತ ಹೇಳ್ತದೆ. ಈ ಭಾರತ ರತ್ನ ಮತ್ತು ಪ್ರಶಸ್ತಿಗಳದಾವಲ್ರಿ ಇವು 1996ರೊಳಗೆ ಬಾಲಾಜಿ ರಾಘವನ್ ಪ್ರಕರಣದೊಳಗೆ ಸುಪ್ರೀಂ ಕೋರ್ಟು ಇವು ಬಿರುದುಗಳಲ್ಲ, ಪ್ರಶಸ್ತಿಗಳಂತ ಹೇಳ್ತದೆ. ಜೊತೆಗೆ ಅವುಗಳನ್ನು ಸ್ವೀಕಾರ ಮಾಡಿದಂಥವ್ರು, ಆ ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡಂಥವ್ರು ತಮ್ಮ ಹೆಸರುಗಳ ಮುಂದೆ ಆಗಲಿ ಅಥವಾ ಅವರ ಹೆಸರು ಹಿಂದೆ ಆಗಲಿ ಆ ಭಾರತ ರತ್ನ ಅಂಥೇಳಿ ಅದನ್ನು ಹೆಸರನ್ನು ಹಾಕಿಕೊಳ್ಬಾರ್ದು, ಬಳಕೆಯನ್ನು ಮಾಡಬಾರ್ದು ಅಂತ ಹೇಳ್ತದೆ. ಇನ್ ಕೇಸ್ ಹಂಗೆ ಬಳಕೆ ಮಾಡಿದ್ದೇ ಆದರೆ ಅವುಗಳನ್ನು ಆ ಪ್ರಶಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದು ಅಂತೇಳಿ ಮಾನ್ಯ ಸುಪ್ರೀಂ ಕೋರ್ಟ್ ಏನು ಮಾಡ್ತದೆ, ನಿರ್ದೇಶನವನ್ನು ಮಾಡ್ತದೆ ಅಂತೇಳಿ ನೋಡ್ಬೋದು ರೀ. ಸೊ ಇದಿಷ್ಟು ಭಾರತದ ಸಂವಿಧಾನದಲ್ಲಿ ಬರ್ತಕ್ಕಂಥ ಮೂಲಭೂತ ಹಕ್ಕುಗಳಲ್ಲಿ ಒಂದಾದ ಸಮಾನತೆಯ ಹಕ್ಕುಗಳ ಕುರಿತು ನಾವು ಚರ್ಚೆಯನ್ನು ಮಾಡಿದ್ವಿ. ಸೊ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.